ಇವತ್ತ ಶ್ರಾ ಶ್ರಾವಣದೊಳಗನ ಇದು ಮೊದಲನೇ ಹಬ್ಬ ನಾಗರ ಪಂಚಮಿ ರೀ. ಇದು ಐದ್ ದಿನದ ಹಬ್ಬ ಇರ್ತೈತಿ. ಅದ್ರೊಳಗ ಇವತ್ತ ಮೊದಲನೇ ದಿನ ರೊಟ್ಟಿ ಪಂಚಮಿ ರೀ. ನಾವು ಹೊಲದಾಗಿಂದ ಕಾಯಿಪಲ್ಯ ಎಲ್ಲಾ ತಗೊಂಬಂದು ರೆಡಿ ಮಾಡಿ ಇಟ್ಕೊಂಡಿರ್ತೇವಿ. ನಾಳೆ ರೊಟ್ಟಿ ಪಂಚಮಿ ಅಂದ್ರೆ ಇವತ್ತರಂತನ ಎಲ್ಲಾ ತಪ್ಪಲ್ ಪಲ್ಯ ಎಲ್ಲಾ ಸೋಸಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರ್ತೇವಿ. ಮತ್ತ್ ರಾತ್ರಿನ ನಾಲ್ಕು ಥರದ ಚಟ್ನಿ ಎಲ್ಲಾ ಮಾಡಿ ಇಟ್ಕೊಂಡಿರ್ತೇವಿ. ಮತ್ತ್ ಬೆಳಿಗ್ಗೆ ಎದ್ದ ಗುಟ್ಲೇನ ಆ ತೆಳ್ಳನ್ ರೊಟ್ಟಿಗೆ ಜಪ್ ಚಪಾತಿ ಮಾಡಿ ಅದಕ್ಕೆ ಹಾಕಿ ಅವು ಚಟ್ನಿ ತಪ್ಪಲ್ ಪಲ್ಯ ಪಲ್ಯ ಎಲ್ಲಾನ ಹಚ್ಚಿ ನಮಗ ದೇವ್ರ ಮುಂದಿಟ್ಟು ಎಡಿ ಹಿಡ್ದು ಪೂಜೆ ಮಾಡ್ಕೊಂಡು ಆಮೇಲೆ ನಮ್ಗ ಆಜು ಬಾಜು ಮನಿಯವ್ರಿಗೆಲ್ಲರಿಗೂ ಹೋಗಿ ಕೊಟ್ಟು ಬರ್ತೀವಿ. ಅವ್ರು ಬಂದು ನಮ್ಮ ಮನಿಗೆ ಕೊಡ್ತಾರ. ಇವತ್ತೊಂದಿನ ಸಂಜೆ ಮಟಾನು ಇದನ್ನ ಹಬ್ಬ ಮಾಡ್ತೇವ್ರಿ. ಆದ್ಮ್ಯಾಗ ಮತ್ತ್ ಹೊಳ್ಳಿ ಇದು ನಾಳೆ ಗುಡಿಗೆ ಹೋಗಿ ಹಾಲು ಓದ್ ಬರ್ತೇವೆ. ನಾಗಪ್ಪಗೆ ಅಳ್ಳಿಟ್ಟು ಉಂಡಿ ಅದು ಮಾಡ್ಕೊಂಡು ಕಾಯಿ ಹೊಡ್ಕೊಂಡ್ ಬರ್ತೇವಿ. ಮಾರನೇ ದಿನ ಮನ್ಯಾಗನ ಹುತ್ತಪ್ಪನ್ ಮಾಡಿ ಮನ್ಯಾಗ ಎಡಿ ಮಾಡ್ತೇವಿ. ಬ್ಯಾಳಿಗೆ ಹಾಕಿ ಬುಚ್ಚಗಡ್ಬು ಮಾಡ್ಕೊಂಡು ಹೋಗಿ ಮನ್ಯಾಗ ಹಾಲು ಒಯ್ತೀವಿ. ಅದಾಗಿಂದ ಅಚ್ಚಿ ನಾಡ್ದ ವರ್ಷ ತೊಡಕಿರ್ತೈತಿ. ಅವತ್ತೊಂದಿನ ಎಲ್ಲಾರ ಮನ್ಯಾಗ ಜಾಸ್ತಿ ಎಲ್ಲಿ ಹೊರಗೆ ಹೋಗಂಗಿಲ್ಲ ಏನಿಲ್ಲ, ಒಂದ ಕಡೆ ಇರ್ತೀವಿ. ಅದಾಗಿಂದ ಇದೊಂದು ತಿಂಗಳು ಏನಾರ ಸ್ವೀಟ್ ಮಾಡ್ಕೊಂಡ್ ತಿನ್ಬೇಕಂದ್ರ ಉಂಡಿ ಪಂಡಿ ಅದೆಲ್ಲ ಕಟ್ಟಿ ಇಟ್ಕೊಂಡಿರ್ತೇವೆ. ಆಮ್ಯಾಗ ಇದು ಹೆಣ್ಮಕ್ಳ ಹಬ್ಬ. ಇದನ್ನ ತವ್ರ ಮನಿಗ್ ಕರ್ಸ್ಕೊಂಡಿರ್ತಾರೆ ಗಂಡ ಮನಿಗ್ ಹೋದವ್ರನ್ನ. ಅಲ್ಲೇ ತವ್ರ ಮನಿಗ್ ಹೋದಾಗ ಇದು ಹಬ್ಬ ಮುಗಿಸ್ಕೊಂಡ್ ಬರೋ ಮುಂದ ಹೆಣ್ಮಕ್ಳಿಗೆ ಅವ್ರಿಗಿಷ್ಟ ಬಂದಿದ್ದು ಉಂಡಿ ಕಟ್ಟಿಸ್ಕೊಂಡು ಬುತ್ತಿ ಮಾಡ್ಕೊಂಡು ಬಳಿ ಇಡಿಸ್ಕೊಂಡು ಸೀರೆ ಉಡ್ಸ್ಕೊಂಡು. ಹಾ, ಇಲ್ಲೆಲ್ಲಾ ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಕೆಂಪು ಖಾರ, ಅದ ಗು ಪುಟಾಣಿ ಹಿಂಡಿ, ಮಟ್ಕಿ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಹಿಟ್ಟಿನ ಪಲ್ಯ, ಸೌತಿಕಾಯಿ ಪಚಡಿ, ಮೆಂತ್ಯ ಪಲ್ಯ, ಮೂಲಂಗಿದ್ ತಪ್ಲ ಅವನ್ನೆಲ್ಲ ಹೆರ್ಜಿ ರೆಡಿ ಮಾಡಿ ಇಟ್ಕೊಂಡು ಕೊಟ್ಟು ರೊಟ್ಯಾಗ ಹಚ್ಚಿ ಭಾಳ ಖುಷಿ ರೀ. ಕವಿತಾ ಫಕ್ಕೀರಪ್ಪ.